ಚಾಮುಂಡೇಶ್ವರಿ ಹಿಂದೂಗಳ ಜಾತಿ ಮಗ ಎಲ್ಲದ ಅಷ್ಟೇ ಅಲ್ಲಿ ಮಾತನಾಡಪ್ಪ ರಾಜವಂಶಸ್ಸು ಹಿಂದಿನ ರಾಜವಂಶ ನಮ್ಮ ಸರ್ಕಾರ ಎರಡೂ ಸೇರಿ ಇದನ್ನ ನಾಡದೇವರ ನಾವು ಕೂಡ ನಮ್ಮ ನಾಡದೇವತೆ ಇದು ಸರ್ಕಾರದ ಸರ್ಕಾರದ ಎಲ್ಲೂ ಕೂಡ ಹಿಂದೂ ಧರ್ಮದಲ್ಲಿ ಇಲ್ಲ ರಾಜವಂಶಸ್ ಇದು ಬರೀ ಹಿಂದೂಗಳು ಮಾತ್ರ ಈ ದೇವಸ್ಥಾನ ಇಂದು ನಮ್ಮ ಚಾಮುಂಡೇಶ್ವರಿ ಎಲ್ಲ ದೇವ ಎಲ್ಲ ಧರ್ಮದವ್ರಿಗೂ ಕೂಡ ಆಶೀರ್ವಾದ ಮಾಡೋದಕ್ಕೆ ಇರುವಂತಹ ಒಂದು ದೇವಿ ನಾವು ಏನಾದ್ರು ಬರೀ ಹಿಂದೂಗಳು ಮಾತ್ರ ಬರಬೇಕು ಬೇರೆಯವರು ಏನಾದ್ರು ಬರಬಾರ್ದು ಈಗ ಬೇಕಾದಷ್ಟು ಜನ ಒಂದು ಸಮುದಾಯ ಬೌದ್ಧ ಧರ್ಮಕ್ಕೆ ಸೇರ್ಬೇಕು ಅವರ್ಯಾರು ಬರು ಕ್ರಿಶ್ಚಿಯನ್ಸ್ ಹೋಗ್ತಾರೆ ಮುಸಲ್ಮಾನರಾಗಿದ್ದಾರೆ ತಂದೆ ತಾಯಿಯರು ಬೇರೆ ಬೇರೆ ಅವ್ರ ಆಚರಣೆ ಅವರ ವಿಚಾರ ಇದು ನಾಳ ಕರ್ನಾಟಕ ರಾಜ್ಯ ಕರ್ನಾಟಕ ರಾಜ್ಯದ ದೇವತೆ ಅಂತೇಳಿ ನಾವು ಪದ್ಧತಿ ಇಟ್ಕೊಂಡಿದ್ದೀವಿ ಬರೀ ನಾವೊಂದು ಆ ದೇವರನ್ನ ನಾವು ಈಗ ವಿದೇಶದಿಂದ ಬರ್ತಾ ಇದ್ದೇವೆ ವಿದೇಶದಿಂದ ಎಷ್ಟು ಧರ್ಮದವರಿದ್ದಾರೆ ವಿದೇಶದಲ್ಲಿ ಆಗ ಆ ಕೂಡ ಎಲ್ಲ ವಿದೇಶದ ಎಲ್ಲ ಕೂಡ ಗೆಸ್ಟ್ಗಳನ್ನೆಲ್ಲ ಇನ್ವೈಟ್ ಮಾಡ್ತಾ ಇದ್ದಾರೆ ಅವರೆಲ್ಲ ಬಂದು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅವರೆಲ್ಲ ಬಂದು ಮಾಡ್ತಾ ಇದ್ದಾರೆ ಈಗ ನಮ್ಮ ಅವರು ಅವನ್ನು ಕೂಡ ನಾವು ಬಿಡಬಾರ್ದು ಬೆಟ್ಟ ಕತ್ತಕ್ಕೆ ಬಿಡಬಾರ್ದು ಅದೇನು ಸಾಧ್ಯ ದಸರಾ ನಮ್ಮ ಸಾಂಸ್ಕೃತಿಕವಾಗಿ ಧಾರ್ಮಿಕವಾಗಿ ಅನೇಕ ಪದ್ಧತಿಗಳ ಜೊತೆಯಲ್ಲಿ ನಾವು ಆಚರಣೆ ಮಾಡ್ತೇವೆ ನೀರಿಗೆ ಸೂರ್ಯಕ್ಕೆ ದೇವ್ರಿಗೆ ಯಾವುದೇ ರೀತಿಯ ದೇವರು ಇರ್ಬೋದು ಈಗ ನಾವು ಕ್ರಿಶ್ಚಿಯನ್ ಚರ್ಚ್ಗಳಿಗೆ ನಮ್ಮನ್ನ ಬಿಡಲ್ವಾ ಇಲ್ಲಾಂದರೆ ನಮ್ಮ ಮಸೀದಿಗಳಿಗೆ ಬಿಡೋಲ್ವಾ ಇಲ್ಲ ನಮ್ಮ ಫೌಂಡೇಶನ್ ಜೈನ್ ಧರ್ಮಕ್ಕೆ ಪೀಠಕ್ಕೆ ನಮ್ಮನ್ನ ಬಿಡಲ್ವಾ ನಮಗೆಲ್ಲರಿಗೂ ಕೂಡ ಪ್ರವೇಶ ಇದೆ ಬರೀ ಅವರು ನೀವು ಯಾರು ಬರಬಾರ್ದು ಅಂತ ಯಾರು ಅವ್ರು ಏನಾದ್ರು ಹೇಳ್ತಾ ಇದ್ದಾರೆ ಗೌರ್ಮೆಂಟ್ ಪ್ರಾಪರ್ಟಿ ಇಟ್ ಇಸ್ ನಾಟ್ ಎ ಪ್ರೈವೇಟ್ ಪ್ರಾಪರ್ಟಿ ಕೂಡ ಅವ್ರ ಪಾಪ ಅವ್ರಿಗೆ ಈಗ ಬಿಜೆಪಿ ಜೊತೆ ಸೇರ್ಕೊಂಡಿದ್ದಾರೆ ಅವ್ರ ಹಿಸ್ಟ್ರಿ ಮರ್ತು ಬಿಟ್ಟಿದ್ದಾರೆ ಅವರು ಅವ್ರ ಹಿಸ್ಟ್ರಿ ಮರ್ತು ಬಿಟ್ಟಿದ್ದಾರೆ ನಾನೊಬ್ಬ ಹಿಂದೂ ನಾನು ಚಾಮುಂಡೇಶ್ವರಿ ಆ ತಾಯಿ ಬಗ್ಗೆ ಅಪಾರವಾದಂಥ ವಿಶ್ವಾಸ ಆ ತಾಯಿಗೆ ಹೋಗಿ ಎರಡು ಸಾವಿರ ರೂಪಾಯಿ ದುಡ್ಡು ಇಟ್ಬಿಟ್ಟು ನಾನು ಸಿದ್ದರಾಮಯ್ಯನವರು ಪ್ರಾರ್ಥನೆ ಮಾಡಿಕೊಂಡು ಈ ಎರಡು ಸಾವಿರ ರೂಪಾಯಿ ನೋಡಮ್ಮ ಎಲ್ಲರಿಗೂ ಕೊಡೋಂಥ ಶಕ್ತಿ ಕೊಡೋದು ನಮಗೆ ಸೊ ಎರಡು ಸಾವಿರ ನಮಗೆ ಆ ದೇವಿ ಆಶೀರ್ವಾದ ಮಾಡೋದು ಬರೀ ಹಿಂದೂ ಊರಿಗೆಲ್ಲ ಕೊಡ್ತಾ ಇದೀವಾ ಕ್ರಿಶ್ಚಿಯನ್ಗು ಕೊಡ್ತಾಯಿದ್ದೀವಿ ಕೊಡ್ತಾ ಇದ್ದೀವಿ ಸಿಖ್ ಕೊಡ್ತಾ ಇದ್ದೀವಿ ಮುಸ್ಲ್ಮಾನರು ಕೊಡ್ತಾ ಇದ್ದೀವಿ ಎಲ್ಲರಿಗೂ ಕೊಡ್ತಾ ಇದ್ದೀವಿ ಸೊ ಅದನ್ನೆಲ್ಲ ಇವೆಲ್ಲ ನಮ್ಮ ರಾಷ್ಟ್ರಧ್ವಜ ನಾಡ ಧ್ವಜ ಕರ್ನಾಟಕ ಧ್ವಜ ಇಲ್ಲ ಕೂಡ ಜಾತಿ ಧರ್ಮ ಬಣ್ಣ ಘಟಕ ಈಗ ನಮ್ಮ ಬ್ಯಾರಿಗಳು ನಮ್ಗೆ ಫಸ್ಟ್ ಕಡಮ್ಮ ಅವ್ರು ಮುಸಲ್ಮಾನ್ ಅಂತ ಏನೋ ತಿಳ್ಬಿಡಕ್ಕೆ ಈಗ ನಿನ್ನೆ ನಾನು ಯಾವ್ದೋ ಒಂದು ವಿಡಿಯೋ ನೋಡಿದೆ ಆ ಶ್ಲೋಕ ಆ ತಾಯಿ ಶ್ಲೋಕ ಎಷ್ಟು ಚೆನ್ನಾಗಿ ಪಠನೆ ಮಾಡ್ತಾ ಇದ್ದಾರೆ ಅವರು ವಿಚಾರ ಹತ್ಕೊಂಡಿದ್ದಾರೆ ಅವ್ರು ತಿಳ್ಕೊಂಡಿದ್ದಾರೆ ನಾನು ಕೂಡ ಎಲ್ಲರಿಗೂ ಅವಕಾಶ ಸಿಗ್ಬೇಕು ಪ್ರಾರ್ಥನೆ ನಮ್ಮ ಮನೆ ನಮ್ಮ ಸೊತ್ತು ಯಾವುದು ಇದು ಆದ್ರೆ ಅದಂತ ನಾನು ತಗ್ಗುತ್ತೇವ್ ನಾನು ಎಲ್ಲರ್ಗು ಕರೀತೀನಪ್ಪ ನೀವು ಹೇಳಿ ಯಾವ ಹಿಂದೂ ದೇವಸ್ಥಾನದಲ್ಲಿ ಬೇರೆಯವ್ರನ್ನ ಬರಬೇಡ ಅಂತ ಹೇಳ್ತಾರೆ ಯಾವ್ದಾದ್ರು ಒಂದು ದೇವಸ್ಥಾನದಲ್ಲಿ ಹೇಳಿ ಯಾವ ಧರ್ಮದಲ್ಲಿ ಮಕ್ಕ ಅಲ್ಲಿ ಅನ್ಬಿಟ್ರೆ ಬೇರೆ ಕಡೆ ಎಲ್ಲೂ ಕೂಡ ಬರಬೇಡ ಅಂತ ಯಾವ ಚರ್ಚಲ್ಲಿ ನಮ್ಮನ್ನ ಹೋಗ್ಬೇಡ ಅಂತಾರೆ ಗುರುದ್ವಾರಗಳಲ್ಲಿ ಎಲ್ಲಿ ಹೋಗ್ಬೇಡ ಅಂತ ಅಂತ ಇದರಲ್ಲಿ ರಾಜಕಾರಣ ಮಾಡೋದು ಯದಿರೋರು ಬಿಡಿ ಬಿಜೆಪಿಯವರು ಅದು ಸಾಮಾನ್ಯ ಸಾಮಾನ್ಯ ಆಗ್ತಾರೆ ಈಗ ಅವ್ರು ಸೇರ್ಕೊಂಡಿದ್ದಾರಲ್ಲ ಮೇಲೆ ನಿರಂತರ ದಾಳಿ ಅಂತ ಅವ್ರು ಹೆಂಗರ ಹಿಂದೂ ಹಿಂದೂ ಮೇಲೆ ದಾಳಿ ಮಾಡೋಕ್ಕಾಗೈತೆ ನಾವು ಆಚರಣೆ ಮಾಡೋಷ್ಟು ಇದ್ದು ಹಿಂದುತ್ವ ನಾವು ಆಚರಣೆ ಮಾಡುವಂತ ದೇವರು ಅವ್ರೇನು ಮಾಡ್ತಾರೆ ಅವ್ರ ಜಾಸ್ತಿ ಮಾಡ್ತಾರೆ ಮಾಡಿದ್ರು ಬಹಳಷ್ಟು ನಿರಂತರವಾಗಿ ಅವರು ವಾದಿ ಮಾಡ್ತಿದ್ರು ಅವರು ಏನೇ ಮಾಡಿ ಅವರು ಅವ್ರ ಪೊಲಿಟಿಕಲ್ ಅಜೆಂಡಾ ಆಯಿತು ಬಿ ಜೆ ಪಿಯವ್ರು ಯಾಕೆ ಇದನ್ನು ನಮ್ಮ ಮೈನಾರಿಟಿ ಡಿಪಾರ್ಟ್ಮೆಂಟ್ನ ಯಾಕೆ ತೀರ್ಸ್ಕೊಟ್ಟಿಲ್ಲ ಅವನು ಡೆಲ್ಲಿ ಹೇಳ್ಬಿಡಿ ಮುಚ್ಚಿಬಿಡಿ ಅಂತ ಅಂದ್ಬಿಟ್ಟು ಯಾಕೆ ಗ್ರ್ಯಾಂಡ್ ಕೊಟ್ಟು ಕೊಡ್ತಾ ಇದ್ದಾರೆ ಒಂದಷ್ಟು ಇತ್ತು ಟೆನ್ ಪರ್ಸೆಂಟ್ ಅವ್ರು ಪೈಪ್ ಮತ್ತೆ ಕಡಿಮೆ ಮಾಡಿದ್ದಾರೆ ಬೇರೆ ವಿಚಾರ ಯಾಕೆ ಮುಚ್ಚೋಕ್ಕಾಗಲಿಲ್ಲ ಅವ್ರಿಗೆ ಈ ದೇಶದಲ್ಲಿ ಈ ರಾಜ್ಯದಲ್ಲಿರೋ ಎಲ್ಲರೂ ಕೂಡ ನಾವು ಒಪ್ಕೊಳ್ಳೇಬೇಕು ಓಟ್ಸ್ ಕೊಡೋಕ್ಕಾಗ್ತಿಲ್ಲ ಈ ಇಟ್ ಅಲ್ಟಿಮೇಟ್ಲಿ ನಾವೆಲ್ಲ ಒಂದು ಸಂವಿಧಾನ ಜೆ ಡಿ ಎಸ್ ಹ್ಯಾಂಡ್ಲ್ ಇಂದ ಒಂದು ಫೇಕ್ ಲೆಟರ್ ನ ಟ್ವೀಟ್ ಮಾಡಿ ಅವ್ರು ಯಾವತ್ತು ಫೇಕ್ ಜೆ ಡಿ ಎಸ್ ಕೆಲಸ ಯಾವತ್ತು ಫೇಕ್ ಕೆಲಸ ಮಾಡಲ್ಲ ಅವ್ರೇನ್ ಒರಿಜಿನಲ್ ಕೆಲಸ ಏನ್ ಏನ್ ತಿಕ್ಬೇಕು ಏನ್ ಫೇಕ್ ಹ್ಯಾಂಡಲ್ ಮಾಡಿಸ್ಬೇಕು ಟೀಕೆ ಮಾಡ್ಲಿ ನಾನು ಎಲ್ರಿಗೋಗ್ಬಿಟ್ಟು ಆಂತಿ ಹೇಳಿ ಹ

ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಪಕ್ಷವನ್ನು ತ್ಯಜಿಸ್ಲಿ ಅಂತ ಹೇಳಿದ್ದಾರೆ ಅವ್ರು ಸಲಗಳೆಲ್ಲ ಹೇಳ್ತಾ ಇದ್ದಾರೆ ಅವ್ರು ಸಮಾಧಾನಕ್ಕೆ ಏನು ಮಾಡ್ತಾರೆ ಮಾತಾಡ್ಕೊಂಬರ್ೀಕು ಸರ್ ಧರ್ಮ ಸಭಾ ಚಲೋ ನಾನೇನೇ ಹೇಳಿದ್ದೇನೆ ರೀ ಅದು ರಾಜಕೀಯದ ಚಲೋ ಧರ್ಮದ ಚಲೋ ಅಲ್ಲ ರಾಜಕೀಯದ ಅವ್ರ ಪಾರ್ಟಿ ಅವರಲ್ಲಿರುವಂಥ ಭಿನ್ನಾಭಿಪ್ರಾಯ ವಿಪರೀತ ಇದೆ ಅದು ಎಲ್ಲ ಇಷ್ಟೆ ಬರ್ತದೆ ನಡೀಲಿ